ಗಿಣಿಗೇರ ಗ್ರಾಮದ ಪಕ್ಕದಲ್ಲಿರುವ ಅಲ್ಟ್ರಾಟಿಕ್ ಸಿಮೆಂಟ್ ಫ್ಯಾಕ್ಟರಿ ಧೂಳಿನಿಂದ ರೈತರಿಗೆ ಅನ್ಯಾಯ. ಗಿಣಿಗೇರ ಗ್ರಾಮದಲ್ಲಿ ಇತ್ತೀಚೆಗೆ ಧೂಳು, ಕಲುಷಿತ ವಾತಾವರಣ, ರೈತರ ಬೆಳೆದ ಕೃಷಿ ನಾಶ, ಗ್ರಾಮದ ಜನರಿಗೆ ಅನಾರೋಗ್ಯ ತೊಂದರೆಗಳು ಕಾಣಿಸುತ್ತಿವೆ ಎಂದು ಜಗದೀಶ್ ಆರೋಪಿಸಿದ್ದಾರೆ. ಜಗದೀಶ್ ಹೊಲದ ಪಕ್ಕದಲ್ಲಿ ಸಿಮೆಂಟ್ ಕಾರ್ಖಾನೆ ಇತ್ತು. ಕಳೆದ ಹದಿನೈದು ವರ್ಷಗಳಿಂದ ಧೂಳು ಬೆಳೆದ ಬೆಳೆಗಳ ಮೇಲೆ ಕುಳಿತು ಇಳುವರಿ ಬರುತ್ತಿಲ್ಲ. ಇದರ ಬಗ್ಗೆ ಹಲವಾರು ಬಾರಿ ಪರಿಹಾರ ಕ್ರಮ ಕೈಗೊಳ್ಳಲು ಕಂಪನಿಗೆ ಮನವಿ ಮಾಡಿದರೂ ಯಾವುದೇ ಪರಿಹಾರ ಆಗಿಲ್ಲ. ಧೂಳು ಬರದಂತೆ ತಡೆಗಟ್ಟಲು ಕ್ರಮ ಕೈಗೊಂಡಿಲ್ಲ. ಕೊಪ್ಪಳದ ವಾಯು ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳಿಗೆ ಹಾಗೂ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಾದ ಸಾವಿತ್ರಿ ಬಿ ಕಡಿಯವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಗಿಣಿಗೇರ ನಾಗರಿಕ ಹೋರಾಟ ಸಮಿತಿಯ ಮುಖಂಡರಾದ ಮಂಗಳೇಶ್ ರಾಥೋಡ್ ಮತ್ತು ಆನಂದ್ ಮೂರುಮನಿ ಮಾತನಾಡಿ, ಬಡ ರೈತ ಜಗದೀಶ್ ಅವರಿಗೆ ಸಿಮೆಂಟ್ ಫ್ಯಾಕ್ಟರಿಯಿಂದ ಆಗಿರುವ ಅನ್ಯಾಯವನ್ನ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು. ಇಲ್ಲಿಯವರೆಗೂ ಆಗಿರುವ ನಷ್ಟಕ್ಕೆ ಪರಿಹಾರ ಕೊಡಬೇಕು. ಬಡ ಕುಟುಂಬದಿಂದ ಬಂದ ರೈತ ಇವರಿಗೆ ಪರಿಹಾರ ಸಿಗಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಗಿಣಿಗೇರ ನಾಗರಿಕ ಹೋರಾಟ ಸಮಿತಿಯ ಸಂಚಾಲಕ ಶರಣುಗಡ್ಡಿ, ದಾನಪ್ಪ ಹಲಿಗೇರಿ, ಆನಂದ್ ಮೂರ್ಮನಿ, ಜಗದೀಶ್ ಜಿ, ಮೌನೇಶ್ ಹಲಿಗೇರಿ ಮುಂತಾದವರು ಭಾಗವಹಿಸಿದ್ರು.
ಐವತ್ತೆಂಟು ಒಂದೂರ ಅರವತ್ತೆಂಟು ಸರ್ವೆ ನಂಬರ್ ಏನೈತಲ್ಲ, ಮರಿಯವ್ವ ಗಂಡ ಹನುಮಂತಪ್ಪ ಗೋಟನ್ಮನವರು ಮತ್ತು ಅವರು ತಮ್ಮಂದಿರಾದ್ರೆ ಜಗದೀಶ್ ಗೋಟನ್ಮನವರು. ಈ ಮಾಲಿನ್ಯ ಅಧಿಕಾರಿಗಳು ಏನಾದ್ರಲ್ಲ, ಬೆಳಗ್ಗೆ ನಾವು ಬಂದಿರೋದು ಸುಮಾರು ಒಂಬತ್ತು ಗಂಟೆಲಿಂದ ಬಂದು ವೇಟ್ ಮಾಡ್ತಾಯಿದ್ದೀವಿ. ಆದರೆ ಇನ್ನೂವರೆಗೆ ಅಧಿಕಾರಿಗಳು ಬಂದಿಲ್ಲ. ಅವ್ರ ಸಿಬ್ಬಂದಿಗಳು ಏನಂತಾರೆ, ಬಳ್ಳಾರಿಗೆ ಹೋಗ್ಯಾರ, ವಿಜಯನಗರ ನೋಡ್ಕೊಂತಾರ, ಕೊಪ್ಪಳ ಮೂರು ಡಿಸ್ಟಿಕ್ ಅವರೇ ನೋಡ್ಕೊಂತಾರ, ನಾಲ್ಕು ಗಂಟೆಗೆ ಬರ್ತಾವಂತ ಹೇಳ್ತಾ ಇದ್ದಾರೆ. ಈ ಥರ ಆದ್ರೆ ಜನ ಸಾಮಾನ್ಯ ಜನಗಳ ಸಮಸ್ಯೆ ಹೆಂಗ, ಅದ್ರ ಕುರಿತು ಯಾರು ಕೇಳ್ತಾರ? ಆ ಸ ಒಂದೂರ ಅರವತ್ತೆಂಟು ಸರ್ವೆ ನಂಬರ್ದಾಗ ಇಷ್ಟು ದಪ್ಪ ಡಸ್ಟ್ ಬಿದ್ದೈತಿ. ಅವ್ರು ಹೆಂಗೆ ಉಳು ಉಳು ಮಾಡ್ಕೊಂಡು ಬೆಳಿಬೇಕು ಬೆಳೆನ? ಅವ್ರ ಹೊಟ್ಟೆ ಜೀವನ ಹೆಂಗೆ? ಫ್ಯಾಕ್ಟ್ರಿಗೆ ಹಲವು ಬಾರಿ ಮನವಿ ಮಾಡಿದಾರೆ, ಹಲವು ಬಾರಿ ಮಾಲಿನ್ಯ ಅಧಿಕಾರಿಗಳಿಗೆ ಮನವಿ ಮಾಡ್ಯಾರ, ಸ್ವೀಕಾರ ಮಾಡ್ಯಾರ, ಇಲ್ಲಿವರೆಗೆ ಅದ್ರ ಕ್ರಮ ತಗೊಂಡಿಲ್ಲ. ಇದ್ರ ಬಗ್ಗೆ ಯಾರು ಕೇಳೋರು? ಅದಕ್ಕೆ ಇದೇ ಉದ್ದೇಶಕ್ಕಾಗಿ ನಾವು ಬಂದು ಇಲ್ಲೇ ಕುಂತೀವಿ, ಬೆಳಗಿಂದ ಇಲ್ಲೇ ಇದ್ದೀವಿ. ಈ ಉದ್ದೇಶಕ್ಕೆ ಒಂದು ಎರಡು ಮಾತು ಮುಗಿಸ್ತೀನಿ.
ನಾವು ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿ ಯುವ ಮುಖಂಡರು, ನಮ್ಮ ಆನಂದ್ ಮೂರ್ಮನಿ, ಜಗದೀಶ್ ಇವರು ನಾಗರಿಕ ಹೋರಾಟ ಸಮಿತಿ ಯುವ ಮುಖಂಡರು ಮತ್ತು ನಮ್ಮ ಸಂಚಾಲಕರು ಎ I D O ಮತ್ತು ಹನುಮಂತ ಕಟ್ಗಿ ಅಂತೇಳಿ, ಮತ್ತು ನಮ್ಮ ಸ್ನೇಹಿತನಾದ ಮೋನೇಶ್ ಮತ್ತು ದಾನಪ್ಪ ಇವರು ಜಗದೀಶ್ ಅವರಿಗೆ ಕೃಷಿ ಭೂಮಿಯಲ್ಲಿ ಅನ್ಯಾಯ ಆಗಿದೆ.
ಮನುಷ್ಯ.
ಹಾಗಾಗಿ ನಿನ್ನೆ ನಮಗೆ ದೂರವಾಣಿ ಮೂಲಕ ನಾಗರಿಕ ಹೋರಾಟ ಸಮಿತಿಯವರಿಗೆ ಹೇಳಿದರು. ಅವರು ನಮ್ಮ ನಾಗರಿಕ ಹೋರಾಟ ಸಮಿತಿ ಮುಖಂಡರು. ಹಾಗಾಗಿ ಅವರಿಗೆ ಫ್ಯಾಕ್ಟ್ರಿ ಅವರು ದಬ್ಬಾಳಿಕೆ ಮಾಡಿದ್ದಾರೆ. ಪೊಲೀಸ್ ಸ್ಟೇಷನ್ಗೆ ಹಾಕ್ತೀನಿ ಅಥವಾ ಪಿ ಎಸ್ ಐ ಕರೆಸಿ ನಿಮಗೆ ಒಳಗಡೆ ಹಾಕಿಸ್ತೀನಂತ ನಮ್ಮೊಬ್ಬ ಹೋರಾಟ ಸಮಿತಿಯವರಿಗೆ ಈ ಥರ ದಬ್ಬಾಳಿಕೆ ಹಾಕ್ತಾ ಇದ್ದಾರೆ. ಗಿಣಿಗೇರಿಲಿದ್ದ ಫ್ಯಾಕ್ಟ್ರಿ ಇರೋದು ಆರುನೂರು ಮೀಟ್ರಲ್ಲಿ ಇರೋದು, ಸಪ್ರೇಟ್ ಧೂಳು ಇರೋದ್ರಿಂದ ಅಲ್ಲಿ ಇದ್ದಂಥ ಎಲ್ಲರಿಗೂ ಭಾಳ ತೊಂದರೆ ಆಗ್ತಾ ಇದೆ. ಹಾಗಾಗಿ ನಮ್ಮ ಪ್ರತಿನಿಧಿಗಳು ಯಾವುದೇ ಥರ ರೆಸ್ಪಾನ್ಸಿಬಲ್ ಮಾಡ್ತಾ ಇಲ್ಲ. ಒಬ್ಬ ಬಡ ರೈತ, ದಲಿತ ಹಿಂದುಳಿದ ವರ್ಗದ ಒಬ್ಬ ಜಗದೀಶ್ ಅನ್ನೋ ದ ಬಡ ರೈತನ ಮ ಹೊಲದಲ್ಲಿ ಈ ಥರ ಬೆಳ್ಳಗೆ ಬೆಳಗ್ಗೆ ಆಲ್ರೆಡಿ ನಾವು ಸೋಷಿಯಲ್ ಇದರಲ್ಲಿ ವಿಡಿಯೋ ಬಿಟ್ಟಿದ್ದೀನಿ, ನೋಡ್ತಾ ಇದ್ದೀರಾ ನೀವು. ನೋಡಿ, ಸ್ವಲ್ಪ ನ್ಯಾಯ ದೊರಕಿಸ್ಕೊಡ್ರಿ. ಅದೇ ಆದಷ್ಟು ಬೇಗ ಅದಕ್ಕೆ ಪರಿಹಾರ ಕೊಡ್ಲಿಕ್ಕೆ ನಾವು ಮುಂದಿನ ದಿನದಲ್ಲಿ ನಾವು ಹೋರಾಟಕ್ಕೆ ಸಜ್ಜಾಗಬೇಕಾಗತ್ತೆ ನಾಗರಿಕ ಹೋರಾಟ ಸಮಿತಿಯಿಂದ. ಮತ್ತು ನಾವು ಕೊಪ್ಪಳ ಜಿಲ್ಲೆದ ಎಷ್ಟು ಸಂಘಟನೆಗಳು ಅದು, ರೈತರ ಸಂಘಟನೆಗಳು, ಪ್ರತಿಯೊಬ್ಬ ಸಂಘಟನೆಗಳು ಬಂದು ನಮಗೆ ಬೆಂಬಲ ಕೊಡ್ತೀವಿ ಅಂತ ಆಲ್ರೆಡಿ ನಮಗೆ ದೂರವಾಣಿ ಮೂಲಕ ಕಾಲ್ ಮಾಡಿದ ಹೇಳಿದ್ದಾರೆ. ಹಾಗಾಗಿ ಆದಷ್ಟು ಬೇಗನೆ ಅವ್ರಿಗೆ ಪರಿಹಾರ ಸಿಕ್ಕಲಿಕ್ಕೆ ನಾವು ಹೋರಾಟಕ್ಕೆ ನಾವು ಸಜ್ಜಾಗಬೇಕಾಗತ್ತೆ.